Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಥವಾ ಶಿವಮೊಗ್ಗ ನಗರದಲ್ಲೂ ಓಡಾಟ ಮಾಡ್ತಾ ಇದ್ದರೆ ಗುಂಡಿಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಗುಂಡಿ ಇದೆಯೋ ಅನುಮಾನ. ಒಂದೇ ಒಂದು ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಎಲ್ಲ ಇಲಾಖೆ ಹಣ ವಾಪಸ್ ತಗೋತಾ ಇದ್ದಾರೆ. ಹಿಂದುಳಿದವರು ದಲಿತರಿಗಿಟ್ಟಂಥ ಹಣವನ್ನು ಕೂಡ ವಿಡ್ರಾ ಮಾಡಿದ್ರು. ಹಿಂದುಳಿದ ಇಲಾಖೆ, ದಲಿತರ ಇಲಾಖೆಯನ್ನು ಕೂಡ ಹಣವನ್ನು ವಿಡ್ರಾ ಮಾಡಿದ್ದಾರೆ. ಹೊಸ ಕಾಮಗಾರಿ ತಗೊಂಡಂಥ ಪ್ರಶ್ನೆನೇ ಇಲ್ಲ. ಪೇಪರ್ ಅಡ್ವರ್ಟೈಸ್ಮೆಂಟ್ ನೋಡ್ತೀವಿ ನಾವು, 1750 ಕೋಟಿ ರೂಪಾಯಿ ಆ ಜಿಲ್ಲೆಗೆ ಕೊಡ್ತೀವಿ, ಈ ಜಿಲ್ಲೆಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸಾವಿರಾರು ಕೋಟಿ ಇರಲಿ, ಒಂದು 10 ರೂಪಾಯಿ ಹಾಕಿ ಒಂದು ಮಣ್ಣು ಮುಚ್ಚಂತ ಯೋಗ್ಯತೆಯೂ ಇವ್ರಿಗಿಲ್ಲ ಸರ್ಕಾರಕ್ಕೆ. ಈ ಸರ್ಕಾರ ಬಂದ ಮೇಲೆ ನೀವೇ ನೋಡ್ತಾ ಇದ್ದೀರಿ, ಶಿವಮೊಗ್ಗ ನಗರದ ಒಂದೇ ಒಂದು ಯೋಜನೆ ಆರಂಭ ಆಗಲಿಲ್ಲ. ಹಿಂದೆ ಇದ್ದಂಥ ಯೋಜನೆಗಳು ಮುಗಿಸಂತ ಪ್ರಯತ್ನವನ್ನು ಮಾಡಿಲ್ಲ. ಮೊನ್ನೆ ತಾನೇ ಒಂದು ಸಂತೋಷ ಸುದ್ದಿ ಅಂತಂದ್ರೆ, ಮಾನ್ಯ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಆ ಆಶ್ರಯ ಮನೆಗಳಿಗೆ ಮೂಲಭೂತ ಸೌಕರ್ಯಗಳಿಗೆ 15 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡು ನಗರಾಭಿವೃದ್ಧಿ ಸಚಿವರಿಗೆ ಕೇಳ್ತಾರಂತೆ ಇವರು. ಎಲ್ಲಿ ಬಂದದ್ದು ಒಬ್ಬ ಮಂತ್ರಿ ಒಂದು 15 ಕೋಟಿ ರೂಪಾಯಿ ತರಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಇದೊಂದು ಸರ್ಕಾರ ಇದೆಯಾ? ಆ ಬಡವರು 80,000 ರೂಪಾಯಿ, 50,000 ರೂಪಾಯಿ ಮನೆಗಳು ಕಟ್ಟಿ 8-9 ವರ್ಷ ಆಯಿತು. ಅವ್ರ ಶಾಪ ತಟ್ತಾ ಇದೆ ಇವರಿಗೆ. ಬರೀ 15 ಕೋಟಿ ಕೊಟ್ಟರೆ ವಿದ್ಯುತ್ ಸಿಗತ್ತೆ, 638 ಮನೆ ಸಿಗತ್ತೆ, ಆಗತ್ತೆ. ಇದ್ರ ಗಂಭೀರವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಮೊಗ್ಗ ಜಿಲ್ಲೆ ಅಭಿವೃದ್ಧಿ ಬಗ್ಗೆನೂ ಯೋಚನೆ ಮಾಡಬೇಕು. ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ನಮಗೇನು ಹಣಕಾಸಿನ ಕೊರತೆ ಇಲ್ಲ, ದಿನಾ ಸ್ಟೇಟ್ಮೆಂಟ್, ಯಾವ ಕೆಲಸ ಶುರು ಮಾಡಿದ್ದೀರಿ? ನಾನು ಅದಕ್ಕೋಸ್ಕರ ರಾಜ್ಯದ ಸರ್ಕಾರ ಸ್ವಲ್ಪ ರಸ್ತೆಯಲ್ಲಿ ಓಡಾಟಕ್ಕೆ ಶುರು ಮಾಡಿದ್ರೆ ರಸ್ತೆ ಪರಿಸ್ಥಿತಿ ಏನು, ಕುಡಿಯೋ ನೀರಿನ ಪರಿಸ್ಥಿತಿ ಏನು, ಇವೆಲ್ಲವೂ ಕೂಡ ಗಮನಿಸ್ಬೋದು. ಶಿವಮೊಗ್ಗ ನಗರಸಭೆ ಅಂತೂ ನಗರ ಪಾಲಿಕೆ ಭಗವಂತನೇ ಕಾಪಾಡಬೇಕು. ಎಲ್ಲ ಕಡೆ ಗುಂಡಿ, ಕುಡಿಯೋದಕ್ಕೆ ನೀರಿಲ್ಲ. ಈ ಸೊತ್ತಿನ ಬಗ್ಗೆ ಅಂತೂ ಜನ 200 ಜನ 300 ಜನ ಅಲ್ಲಿ ಕಾರ್ಪೊರೇಷನ್ ಒಳಗೆ ರಶ್ ಆಗಿ ಬಿದ್ದಿರ್ತಾರೆ. ಲಂಚ ಕೊಟ್ಟರೆ ಮಾತ್ರ ಈ ಸೊತ್ತಾಗತ್ತೆ ಅನ್ನಂತ 1 ಲಕ್ಷ ತನಕ ಹೋಗಿದೆ ಈ ಸೊತ್ತು ಮಾಡಿಕೊಡೋದಕ್ಕೆ. ಬಹಳ ನೊಂದು ಹೇಳ್ತಾ ಇದ್ದೀನಿ ಇದನ್ನೆಲ್ಲ. ಇನ್ನು ನಗರಸಭೆ ಮೇಲೆ ನಾವು ಮುತ್ತಿಗೆ ಹಾಕಂತ ಪರಿಸ್ಥಿತಿ ಬರುತ್ತೆ.
ಅದಕ್ಕೆ ಮಾನ್ಯ ಮಧು ಬಂಗಾರಪ್ಪನವರು ಈ ಕಡೆ ಗಮನ ಹರಿಸ್ಬೇಕು. ಎಷ್ಟು ಹಣ ಬೇಕು, ಏನು ಕತೆ ಅನ್ನೋದನ್ನ ಸಂಬಂಧಪಟ್ಟ ಇಲಾಖೆಯವ್ರ ಹತ್ರ ಮಾತಾಡಿ ಎಷ್ಟು ಸಾಧ್ಯವೋ ಅಷ್ಟು ತನ್ನಿ. ಆಶ್ರಯ ಮನೆ ಮುಗಿಸಿ, ಮುಂಚೆ ಕುಡಿಯೋ ನೀರು ಕೊಡಿ, ರಸ್ತೆಗಳಿಗೆ ಗುಂಡಿ ತುಂಬ ಮುಚ್ಚಂತ ಪ್ರಯತ್ನ ಮಾಡಿ. ಇಡೀ ರಾಜ್ಯದ ಪರಿಸ್ಥಿತಿ ಇದು, ಬರೀ ಶಿವಮೊಗ್ಗದಲ್ಲ. ಅದಕ್ಕೆ ನಾನು ಕೇಳಿದೆ, ಸರ್ಕಾರ ಬದುಕಿದ್ಯೋ ಸತ್ತಿದ್ಯೋ ಅಂತ.